ನಮಸ್ಕಾರ ಸ್ನೇಹಿತರೆ, ನಾನೇ ನಿಮ್ಮ Raghavendra. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ಹೂವಿನ ತೋಟ ಇಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ, ಮೈ ತುಂಬುವ ಹೂವಿನ ತೋಟಗಳು. ನಮ್ಮವರು ರೈತರು ಬೆಳೆದಿರುವ ತೋಟಗಳು, ನೇರವಾಗಿ ತೋಟಗಳ ತೋಟಗಾರಿಕೆ. ಈಗಿನಲ್ಲಿ ಅದ್ಭುತವಾದ ಒಂದು ಅಗ್ರಿಕಲ್ಚರ್ಸ್ ಫೀಚರ್ಸ್. ಸಣ್ಣ ಸಣ್ಣ ಯುವಕರು ಮತ್ತು ಈಗಿನ ಕಾಲೇಜ್ ಸ್ಟೂಡೆಂಟ್ಸು ಕಾಲೇಜ್ ಮುಗಿಸಿ ಡಿಗ್ರಿ ಮುಗಿಸಿ ಎಲ್ಲ ತೋಟಗಾರಿಕೆಗೆ ಬಂತೆ ಬರ್ತಿದ್ದಾರೆ. ಒಳ್ಳೆಯದು, ತುಂಬ ಒಂದು ಪವರ್ಫುಲ್ಲಾದ ಅಗ್ರಿಕಲ್ಚರಲ್ಲಿ ಒಂದು ಒಂದು ಭಾಳ ಉತ್ತಮವಾದ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಮತ್ತು ಅಗ್ರಿಕಲ್ಚರಲ್ಲಿ ಭಾಳ ಒಂದು ಮುಂದುವರಿತಿರುವ ಫ್ಲವರ್ಸ್ ಮಾರ್ಕೆಟಿಂಗ್. ಈ ಫ್ಲವರ್ಸ್ ಮಾರ್ಕೆಟಿಂಗ್ ಎಲ್ಲ ಕಡೆಯೂ ಸಿಗುತ್ತೆ ಸ್ನೇಹಿತರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಈ ಡಿಸ್ಟಿಕ್ ಭಾಗಗಳಲ್ಲಿ ಫ್ಲವರ್ಸ್ ಅಂದರೆ ಮನೆಯವರು ಮನೆ ಕುಟುಂಬ ಸಮೇತರಾಗಿ ಮಾಡುವ ಒಂದು ಒಂದು ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿಯಿಂದನೇ ಒಂದು ತೋಟವನ್ನು ಮಾಡಿಕೊಂಡು ಚಿಕ್ಕವಾಗಿ ಚಿಕ್ಕವಾಗಿ ಮಾಡಿಕೊಂಡು ನೋಡಿ ಈ ಥರ ಫ್ಯಾಮಿಲಿ ಕುಟುಂಬ ಸಮೇತವಾಗಿ ಸೇರಿಕೊಂಡು ಈ ಥರ ಫ್ಲವರ್ಸ್ ಅಂದರೆ ರೋಸ್, ರೆಡ್ ರೋಸ್ ಬಂಚಿಂಗ್ ಮಾಡ್ತಾ ಬರ್ತಾರೆ. ಈಗ ಈಗಿನ ಮಾರ್ಕೆಟು ಒಂದೊಂದು ಸಮಯದಲ್ಲಿ ರೇಟೇ ಇರೋಲ್ಲ, ಆದರೂ ನಮ್ಮ ರೈತರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದಕ್ಕೇನು ಮಾಡಬೇಕು, ಅದೇ ಥರ ಔಷಧಿ, ಗೊಬ್ಬರ, ಲಾಗೋಡು, ಫರ್ಟಿಲೈಸರ್ಸು ಎಲ್ಲ ಬಿಡ್ತಾ ಮತ್ತು ಪ್ರತಿಯೊಂದು ಬೆಡ್ ಅಪ್ಲಿಕೇಶನ್ ಮಾಡ್ಕೊತ ಕಟ್ಟಿಂಗ್ಸ್ ಮಾಡ್ಕೊತ ಬರ್ತಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದಾವಲ್ವ flowers. Red rose, rose rose ಒಂದು ಪರ್ಫ್ಯೂಮಿಗೆ ಯೂಸ್ ಮಾಡ್ತಾರೆ, ಗುಲ್ಕನ್ನಿಗೆ ಯೂಸ್ ಮಾಡ್ತಾರೆ, ಮತ್ತು ಅದರಲ್ಲಿ ಫ್ಲವರ್ಸ್ಗೆ ದೇವಸ್ಥಾನಗಳಿಗೆ ಕೊಡ್ತಾರೆ, ಮತ್ತು ಡೆಕೋರೇಷನ್ಸ್, ಮದುವೆ ಸಮಾರಂಭಗಳು ಮತ್ತು ಅನೇಕ ಥರವಾದ ಫಂಕ್ಷನ್ಗಳಿಗೂ ಕೂಡ ಈ ರೋಸ್ ಹೂವು ಕೊಡ್ತಾರೆ. ಅನೇಕ ಥರವಾದ ಫಂಕ್ಷನ್ಗಳಿಗೂ ಕೂಡ ಈ ಫ್ಲವರ್ಸ್ ರೋಸನ್ನು ಈಗಿನ ಅಗ್ರಿಕಲ್ಚರಲ್ಲಿ ಇದನ್ನು ಬೆಳೀತಾ ಇದ್ದಾರೆ ನಮ್ಮ ರೈತ ಮಿತ್ರರು, ರೈತರು ಇದನ್ನು ಅತಿ ಹೆಚ್ಚಾಗಿ ಬೆಳೀತಾರೆ ಎಲ್ಲ ಕಡೆಯೂ. ಇದು ಪಾಲಿಹೌಸಲ್ಲಿ ಸಿಗುವ ನೋಡಿ, ಈ ಥರ ಬಂಚಿಂಗ್ ಮಾಡಿ, ಈ ಥರ ಕ್ಲೀನಾಗಿ ಕಟ್ಟಿಂಗ್ ಬಂಚ್ ಮಾಡಿ, ಒಂದು ಬಂಚಲ್ಲಿ ಇಪ್ಪತ್ತು ಹೂವು ಇರ್ತವೆ. ಈ ಥರ ಅದನ್ನು ಒಂದು ಕ್ಲೀನಾಗಿ ಅದಕ್ಕೆ ಇದು ಮಾಡಿಕೊಂಡು ಒಂದು ಹೂವಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡು ಗ್ರೇಡಿಂಗ್ ಮಾಡಿಕೊಂಡು ಫಸ್ಟ್ ಗ್ರೇಡು ಸೆಕೆಂಡ್ ಗ್ರೇಡ್ ಅಂತ ಮಾಡಿಕೊಂಡು ಆ ಹೂವಕ್ಕೆ ಬಂಚಿಂಗ್ ಮಾಡ್ತಾರೆ. ಆ ಬಂಚಿಂಗ್ ಮಾಡಿದ ಗ್ರೇಟನ್ನು ಮಾಡಿಕೊಂಡೆ ಅದಕ್ಕೆ ಅದಕ್ಕೆ ಆದ ಒಂದು ನೋಡಿ ಅದು ಬಂಚಿಂಗ್ ಮಾಡಿ ಬಲ್ಚಿಂಗ್ ಮಾಡ್ತಾ ಇರೋದು ನಮ್ಮ ರೈತರು. ನೋಡಿ ಆ ಥರ ಬಂಚಿಂಗ್ ಮಾಡ್ಕೊತಾರೆ. ಅದಕ್ಕೆ ಬಲ್ಚಿಂಗ್ ಮಾಡಿಕೊಂಡು ಅದಕ್ಕೆ ಅಳತೆ ಮಾಡ್ಕೊತಾರೆ. ಅಂದರೆ ಆ ಒಂದು ಹೂದಿಂದ ಮತ್ತು ಒಂದು ಕಡ್ಡಿವರೆಗೂ, ಒಂದು ಕಾಲಡಿ ಒಂದೂವರೆ ಅಡಿವರೆಗೂ ಆ ಥರ ಕಟ್ಟಿಂಗ್ ಮಾಡಿಕೊಂಡು ಅಳತೆ ಮಾಡಿಬಿಟ್ಟು ಅದನ್ನು ಬಂಚಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಇಡ್ತಾರೆ.
ಇದು ಎಲ್ಲ ಕಡೆಯೂ ಸಿಗುತ್ತೆ. ಅಂದರೆ ಒಂದೊಂದು ಏರಿಯಾದಲ್ಲಿ ಸಿಗಲ್ಲ, ಕೆಲವು ದಕ್ಷಿಣ ಕನ್ನಡದಲ್ಲಿ ಸಿಗಲ್ಲ, ದಕ್ಷಿಣ ಕರ್ನಾಟಕದಲ್ಲಿ ಸಿಗಲ್ಲ. ಉತ್ತರ ಕರ್ನಾಟಕದಲ್ಲಿ ನಮ್ದು ಹೇಳ್ದಂಗೆ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ಮತ್ತು ಈ ಕಡೆ ಆನೇಕಲ್ಲು, ಸರ್ಜಾಪುರ ಕಡೆಯೂ ಕೂಡ ಈ ಥರ ಫ್ಯಾಕ್ಟ್ರಿಗಳು ಇದ್ದಾವೆ. ತುಂಬ ಕಡೆಯಿಂದನೂ ತುಂಬ ವರ್ಷಗಳಿಂದನೂ ಇದ್ದಾವೆ. ಒಂದು ಮೂವತ್ತು ನಲ್ವತ್ತು ವರ್ಷದಿಂದನೂ ಈ ಥರ ಕಂಪ್ನಿಗಳು, ಫ್ಯಾಕ್ಟ್ರಿಗಳು ಅದೇ ಥರವಾದ ಮಾಡ್ಕೊಂಡಿದ್ದಾರೆ. ಆದರೆ ಈಗ ಎಲ್ಲ ರೈತರು ಚಿಕ್ಕ ಚಿಕ್ಕವಾಗಿ ಅವರೇ ಒಂದು ಸ್ವಂತವಾಗಿ ಪಾಲೇಸ್ ಮಾಡಿಕೊಂಡು ಆ ಪಾಲೇಸಲ್ಲಿ ಈ ಥರ ಹೂವು ಫ್ಲವರ್ಸ್ ಸಿಗುತ್ತೆ. ಅಂದರೆ ಅದಕ್ಕೆ ಒಂದು ಒಂದು ಎಕರೆ ಎರಡು ಎಕರೆ ಪಾಲೇಸ್ ಮಾಡಿಕೊಂಡು ಪಾಲೇಸ್ಗೆ ಸುಮಾರು ಖರ್ಚು ವೆಚ್ಚನೂ ಆಗುತ್ತೆ ಸ್ನೇಹಿತರೆ. ಒಂದು ಪಾಲೇಸ್ ಮಾಡಿಸ್ಬೇಕಂದ್ರೆ ಒಂದು ಎಕರೆಗೆ ಏನಿಲ್ಲ ಅಂದರೂ ನಲ್ವತ್ತು ಮೂವತ್ತೈದರಿಂದ ನಲವತ್ತು ಲಕ್ಷ ಬೇಕಾಗುತ್ತೆ. ಗೌರ್ಮೆಂಟಿಂದನೂ ಸಬ್ಸಿಡಿ ಸಿಗುತ್ತೆ, ಆದರೂ ಸಿಕ್ಕಿರೂ ಮಾಡ್ಕೊಬೇಕಾಗ್ತದೆ. ಪಾಲಿ ಹೌಸಲ್ಲಿ ಬೆಳಕಾಗೋದು ಈ ಫ್ಲವರ್ಸು, ಬಂಚಿಂಗ್ ಫ್ಲವರ್ಸ್ ಮಾತ್ರ. ಇನ್ನು ಬೇರೆದು ಮರ ಬಿಲ್ಲೋ ಥರದ್ದು ಹೂವನ್ನೆಲ್ಲ ಬೇರೆ ಕಡೆ ಬೆಳ್ಕೊತಾರೆ ಓಪನ್ ಫೀಲ್ಡಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ ಲೈಕ್ ಬಟನ್ ಒತ್ತಿರಿ ಮತ್ತು ಈ ವಿಡಿಯೋನ ಆದಷ್ಟು ರೈತ ಬಾಂಧವರಿಗೆ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. ಏನಪ್ಪ ಅಂದರೆ ಈ ವಿಡಿಯೋದ ವಿಶೇಷವಾಗಿ ಸ್ನೇಹಿತರೆ, ಅದುವೇ ನೋಡಿ ಈ ತಿಂಗಳಲ್ಲಿ ಭಾಳ ವಿಶೇಷವಾದ ತಿಂಗಳಿನ ಒಂದು ಫೆಬ್ರವರಿ ತಿಂಗಳಲ್ಲಿ ಅದುವೇ ಫ್ಲವರ್ಸ್ ಡೇ ಅಂತಲೇ ಕರೀತಾರೆ. ಫೆಬ್ರವರಿ ತಿಂಗಳಲ್ಲಿ ಫ್ಲವರ್ಸ್ ಡೇನೂ ಕೂಡ ಇದೆ. ಫ್ಲವರ್ಸ್ ಡೇ ಅಂದರೆ ಅಂದರೆ ಫೆಬ್ರವರಿ ಎರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಇದು ರೋಸುಗಳ ಪ್ರೇಮಿಗಳ ದಿನಾಚರಣೆ ಅಂತಲೇ ಆಚರಿಸ್ತಾ ಇರ್ತಾರೆ. ಒಂದನೇ ದಿನ ಒಂದೊಂದು ಥರ ಅವರು ಪ್ರೇಮಿಗಳು ಆಚರಿಸ್ಕೊತ ಬರ್ತಾರೆ. ಹಾಗೆ ಈ ಹೂವನ್ನು ಕೂಡ ಫ್ಲವರ್ಸ್ ರೋಸಲ್ಲಿ ವೈಟು, ರೆಡ್ಡು, ಯೆಲ್ಲೋ, ಪಿಂಕು ಮತ್ತು ನೋಡಿ ಈ ಥರ ಪಾಲಿಹೌಸಲ್ಲಿ ಹೂವನ್ನು ಫ್ಲವರ್ಸ್ನ ಬೆಳೆಯೋದು ನಮ್ಮ ರೈತರು. ರೈತರು ಬೆಳೆದು ಈ ಥರ ಬಂಚಿಂಗ್ ಮಾಡಿ ನೋಡ್ತಾ ಇದ್ರಲ್ಲ ಹಿಂದೆ ವಿಡಿಯೋದಲ್ಲಿ, ಈ ಥರ ಬಂಚಿಂಗ್ ಮಾಡಿ ಅದನ್ನು ಮಾರ್ಕೆಟ್ಗೆ ತೊಗೊಂಡೋಗಿ ಕೊಡ್ತಾರೆ. ಒಂದು ಬಂಚಿಂಗ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಂದರೆ ಇಪ್ಪತ್ತು ಹೂವು ಇರ್ತವೆ. ಇಪ್ಪತ್ತು ಹೂವು ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ ಹಾಗೆ ರೇಟಲ್ಲಿ ಹೋಗುತ್ತೆ. ಅದು ಹೊರದೇಶಕ್ಕೂ ಕೂಡ ಒಂದು ರವಾನೆ ಆಗುತ್ತೆ. ಅಲ್ಲಿ ಅವರು ಒಂದು ಹೂವು ಫ್ಲವರ್ಸ್ಗೆ ಒಂದು ಫೋರ್ ಹಂಡ್ರೆಡ್, ಫೈವ್ ಹಂಡ್ರೆಡ್ಸ್ ಕೊಡ್ತಾರೆ. ಬಟ್ ನಮ್ಮ ರೈತರಿಗೆ ಕಮ್ಮಿ ಲಾಭ, ಕಮ್ಮಿ ರೇಟಲ್ಲಿ ಸಿಗು ಕೊಡ್ತಾರೆ. ಅವರು ಮಾರೋರು ತುಂಬ ರೇಟಲ್ಲಿ, ರೀಸನಬಲ್ ರೇಟಲ್ಲಿ ಮಾರುಕಟ್ಟೆಗೆ ಮಾರ್ತಾರೆ. ಆದರೆ ನೋಡಿ ರೈತರು ಎಷ್ಟು ಕಷ್ಟ ಬಿದ್ದು ಬೆಳೀತಾರೆ, ಅವರಿಗೆ ಬೆಲೆ ಸಿಗಲ್ಲ. ಬಟ್ ಮಾರೋರಿಗೆ ರೇಟಿದೆ. ಆದರೂ ಇರಲಿ ಸ್ನೇಹಿತರೆ, ನೋಡಿ ಈ ಥರ ಮಾಡ್ಕೊಳ್ಳಿ. ಅದು ಒಂದು ರೇಟಲ್ಲಿ ತಿಕ್ಕಿರೋ ತಕ್ಕನಾಗಿ, ಬೆಳವಣಿಗೆ ತಕ್ಕನಾಗಿ, ಬೆಳೆದಿರೋ ರೇಟ್ ತಕ್ಕನಾಗಿ ಅವರಿಗೆ ರೇಟು ತಕ್ಕನಾಗಿ ಒಂದು ಹೂವನ್ನು ಬರಬೇಕು. ಅಂದರೆ ಹೂವು ಫ್ಲವರ್ಸ್ ಹೆಚ್ಚಾಗಿ ಬರೋಲ್ಲ. ಅದಕ್ಕೆ ನಾವು ಬೆಡ್ ಅಪ್ಲಿಕೇಶನ್ ಚೆನ್ನಾಗಿ ಮಾಡ್ಕೊಬೇಕಾಗ್ತದೆ, ಗೊಬ್ಬರ ಕೊಟ್ಕೊಬೇಕಾಗ್ತದೆ. ಕೊಟ್ಟಿಗೆ ಗೊಬ್ಬರ ಲಾಗೋಡು ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಅನೇಕ ಥರದ ಕೀಟನಾಶಕಗಳು ಸ್ಪ್ರೇ ಮಾಡ್ಕೊಬೇಕಾಗ್ತೈತೆ. ಚೆನ್ನಾಗಿ ನಾವು ಮಾಡ್ಕೊಂಡಿದ್ರೆ ಒಳ್ಳೆ ಫ್ಲವರ್ಸ್ ಕೂಡ ಬರುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಹೂವು ಬಂದು ಫ್ಲವರ್ಸ್ ಡೇ ಅಂದರೆ ಲವರ್ಸ್ಗೆ ಒಳ್ಳೆ ಸಮಯವಾದ ಒಂದು ಹೂವಿನ ತೋಟದ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಪ್ರೇಮಿಗಳಿಗೆ ಒಳ್ಳೆ ವಿಶೇಷವಾದ ಹೂವಿನ ತೋಟದ ಒಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ತಂದಿದ್ದೀನಿ ಸ್ನೇಹಿತರೆ. ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮನಸ್ಸಿಗೆ ಅಭಿಪ್ರಾಯನ ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ. ಮತ್ತು ಇದನ್ನು ಒಂದು ಅದ್ಭುತವಾದ ನೇರವಾಗಿ ವಿಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೀನಿ. ನಿಮ್ಗೆ ಯಾರು ಲವರ್ಸ್ಗಳಿಗೆ ಬೇಕಾದರೆ ಈ ಥರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಅಲ್ಲೇ ಡೈರೆಕ್ಟಾಗಿ ಮಾರುಕಟ್ಟೆಗೆ ರೇಟ್ ತಕ್ಕನಾಗಿ ನಿಮಗೆ ಸಿಗುತ್ತೆ ಬಂಚ್ ಲೆಕ್ಕದಲ್ಲಿ. ಅವರನ್ನು ಸಂಪರ್ಕಿಸಿರಿ. ನಿಮಗೆ ನೋಡ್ತಾ ಇದ್ದಿರ್ಬೋದು ಸ್ನೇಹಿತರೆ, ಅದು ಲೊಕೇಶನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕಾಣಿಸ್ತಿದೆ. ಆ ಲೊಕೇಶನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋದರೆ ಅವರ ನೇರವಾಗಿ ಅವರ ಪಾಲಿಹೌಸಲ್ಲೇ ನಿಮಗೆ ಫ್ಲವರ್ಸ್ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡಿ, ವಿಡಿಯೋ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ. ಲವರ್ಸ್ಗೆ ಒಳ್ಳೆಯದಾಗಲಿ. Happy lovers day, Valentine's day. ಈ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮುಂಚಿತವಾಗಿ ವಿಡಿಯೋ ಮಾಡಿ ನಿಮಗೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಮನಸ್ಸಿಂದ ಒಂದು ಭಾವನೆ ಕೂಡ ಆಗಲಿ ಅಂತ, ನಾವು ಒಳ್ಳೆಯದಾಗಲಿ ಅಂತ ವಿಡಿಯೋ ಮಾಡಿ ನಿಮಗೆ ಕಳಿಸ್ತಾ ಇದ್ದೀನಿ. ಮತ್ತೆ ಅನ್ನ ಅನೇಕ ವಿಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಸಿಗೋಣ. Thank you.